Hi, hello, ನಮಸ್ಕಾರ. ನಾನು ನಿಮ್ಮ Sanjana. Welcome back to our Sanjanashetty YouTube channel. ನಾನಿವಾಗ ಊರಿಗೆ ಹೋಗೋಕ್ಕೆ ಹೊರಡ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡ್ ಹತ್ರ ಹೋದ್ಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ನಂಬೀರೂರು ಬಸ್ ಸ್ಟ್ಯಾಂಡ್ ಬಂದು ಬಸ್ ವೆಯ್ಟ್ ಮಾಡ್ತಿದ್ದೆ. ಫೈನಲಿ ಬಸ್ ಬಂತು. ಬಟ್ ತುಂಬ ಅಂದರೆ ತುಂಬ ರಶ್ ಆಗಿತ್ತು ಬಸ್ಸು. ಹೆಂಗೋ ಕಿಟಕಿ ಕಡೆ ಸೀಟ್ ಸಿಕ್ಕಿ ಹಾಗೆ ಕಿಟಕಿ ಸೈಡ್ ನೋಡಿದರೆ ಕಾಫಿ ಗಿಡಗಳಲ್ಲಿ ಹೂವೆಲ್ಲ ಅರಳಿ ರೋಡಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಕನ್ಫ್ಯೂಸ್ ಆಗಬೇಡಿ, ಅದು ಮಲ್ಲಿಗೆ ಹೂವು ಅಂತ, ಆದರೆ ಅದು ಕಾಫಿ ಹೂಗಳು. ಮೂಡಿಗೆರೆಯಿಂದ ಕೊಟ್ಟಿಗೆರೆಗೆ ಹೋಗೋ ವ್ಯೂ ಮಾತ್ರ ಸಕ್ಕತ್ತಾಗಿತ್ತು. ನೋಡ್ತಾ ಕುತ್ಕೊಂಡ್ರೆ ನೋಡ್ತಾನೇ ಇರಬೇಕನ್ಸುತ್ತೆ ಆ ಬೆಟ್ಟ ಗಿಡಗಳೆಲ್ಲ. ಫೈನಲಿ ಕೊಟ್ಟಿಗೆರೆ ರೀಚ್ ಆದೆ. ಕೊಟ್ಟಿಗೆರದಿಂದ ಬಸ್ ಇಳಿದು ನಾನು ಹೊರಟಿದ್ದು ಬಾಳೂರು ಕಡೆ. ಆಲ್ಮೋಸ್ಟ್ ಈ ರೋಡ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಈ ರೋಡು ಶೃಂಗೇರಿ ಹೊರನಾಡೋಗುತ್ತೆ. ಬಸ್ ಇಳಿದು ಮನೆ ಸ್ವಲ್ಪ ದೂರದಲ್ಲಿತ್ತು ಅಂತ ಹಾಗೆ ನಾನು ಅಮ್ಮ ನಡ್ಕೊಂಡು ಹೋಗ್ತಾ ಇದ್ವಿ. ಈ ಹುಳದ ಸೌಂಡ್ ನಮ್ಮ ಅಮ್ಮಂಗೆ ಕೇಳಿದ್ರೆ ತುಂಬ ಸಿಟ್ಟು ಬರುತ್ತೆ, ಆದರೆ ಮಲೆನಾಡೋರಿಗೆ ಇದೇ ಲಾಲಿ ಹಾಡು. ಮನೆಗೋಗಿ ಫ್ರೆಶ್ ಅಪ್ ಆಗಿ ನಾನು ಹೊರಟಿದ್ದು ಜಾತ್ರೆ ಕಡೆ. ಮನೆಯಿಂದ ಜಾತ್ರೆಗೆ ತುಂಬ ದೂರ ಇತ್ತು, ಆದರೆ ಅಲ್ಲಿ ವೆಹಿಕಲ್ ಹೋಗಲ್ಲ ಅನ್ನೋ ಒಂದು ರೀಸನ್ಗೆ ನಡ್ಕೊಂಡು ಬರೋದಾಯಿತು. ಮಲೆನಾಡಾದರೂ ಬಿಸಿಲು ಕೂಡ ಸಖತ್ತಿತ್ತು. ಹಾಗೆ ನಡ್ಕೊಂಡು ಹೋಗ್ತಾ ಗದ್ದೆ ಒಳಗೆಲ್ಲ ನಡ್ಕೊಂಡು ಹೋಗ್ತಿದ್ವಿ. ಮೊದಲೇ ನನಗಿದೆಲ್ಲ ಅಭ್ಯಾಸ ಇರಲಿಲ್ಲ. ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ ಜಾತ್ರೆ. ಇಲ್ಲಿ ದೇವರು ಕೆಂಡ ಹಾಯೋಕ್ಕೆ ರೆಡಿ ಮಾಡ್ತಿದ್ದಾರೆ. ಹಾಗೆ ಮುಂದೆ ಹೋದರೆ ಟಮಟೆ ಏಟಿಗೆ ಒಳ್ಳೆ ಸ್ಟೆಪ್ ಆಗ್ತಿದ್ವಿ. ಬನ್ನಿ ದೇವ್ರು ನೋಡ್ಕೊಬರೋಣ. ಈ ದೇವರು ಊರಿನ ಮಾರಮ್ಮ. ಇವರು ಸುಗ್ಗಿ ಅಮ್ಮ ಮತ್ತು ಆ ದೇವ್ರನ್ನ ಹೊತ್ಕೊಳ್ಳೋರು. ಈ ಹಬ್ಬ ನಡೆಯೋದು ಊರಿನಾಚೆ ಗದ್ದೆಯಲ್ಲಿ. ಈಗ ದೇವರು ಹೊರಡ್ತಾ ಇದೆ.
ಯಾಕೆ ಹಂಗೆ ಓಡೋಗ್ತಿದ್ದಾರೆ ಅಂದರೆ, ಅಲ್ಲಿ ಸುದ್ದಿ ಕೇಳ್ಕೊಂಬಂದು ಈ ದೇವರಿಗೆ ಹೇಳೋಕ್ಕೋಸ್ಕರ ಹಂಗೆ ಹೋಗ್ತಾ ಇದ್ದಾರೆ ಅಂತೆ. ಆ ದೇವರಿಂದ ನನಗಂತೂ ಓಡೋಕ್ಕಾಗಲಿಲ್ಲ. ಇದು ಈ ಊರಿನ ದೇವಸ್ಥಾನ.
ಹಾ ಅಲ್ಲ, ಅವ್ರ ಹತ್ರ ನಿಂತವ್ರೆ ಕಾಣಿಸ್ತೈತೆ.
ನಾವು ಬರೋ ಅಷ್ಟರಲ್ಲಿ ಆಗಲೇ ಮುಂದೆ ತುಂಬ ಜನ ಇದ್ದರು, ಹಾಗಾಗಿ ಅಷ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ. ಕೆಂಡ ತುಳಿದು ಈಗ ದೇವರು ದೇವಸ್ಥಾನದ ಹತ್ರ ಹೋಗುತ್ತೆ. ನಾವು ಹೋಗ್ಬೇಕು, ಅಲ್ಲಿ ತುಂಬ ಜನ ಇರ್ತಾರೆ. ಆಗಲೇ ದೇವಸ್ಥಾನದ ಹತ್ರ ಬನ್ನಿರಿ, ಆದರೆ ಆಗಲೇ ತುಂಬ ಜನ ಇದ್ದರು. ದೇವಸ್ಥಾನನ ಮೂರು ಸುತ್ತು ಸುತ್ತು ಬಂದು ಆಮೇಲೆ ದೇವರು ಕುತ್ಕೊಳ್ಳುತ್ತೆ ಜೋಕಾಲಿ ಮೇಲೆ. ದೇವ್ರನ್ನ ಜೋಕಾಲಿ ಮೇಲೆ ಕೂರಿಸಿ ತಳ್ಳಿ ಬಿಡ್ತಾರೆ. ಆ ಜೋಕಾಲಿ ನಿಂತ ಮೇಲೆ ಹಬ್ಬ ಮುಗಿಯುತ್ತೆ.
ದೇವ್ರ ಮಂಗಳಾರತಿ ಮುಗಿಸ್ಕೊಂಡು ಬಂದು ನೋಡಿದರೆ ಇಲ್ಲಿ ಮೂರು ಜನ ಸಖತ್ತಾಗಿ ಸ್ಟೆಪ್ ಹಾಕ್ತಾಯಿದ್ರು. ಫೈನಲಿ ಹಬ್ಬ ಮುಗೀತು, ನಾನು ಮನೆಗೆ ಹೋಗ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.